ಹಲೋ ನಮಸ್ಕಾರ. ಕನ್ನಡದಿಂದ ಹೊಸದಾಗಿ ಓ ಟಿ ಟಿಗೆ ರಿಲೀಸ್ ಆಗಿರುವ ಸಿನಿಮಾ ಹಾಗೆಯೇ ಹೊಸ ರೆಕಾರ್ಡ್ನತ್ತ ಮಲಯಾಳಂ ನಟ ಮೋಹನ್ ಲಾಲ್ ಅವರ ತುಡರಂ ಎನ್ನುವ ಸಿನಿಮಾ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಹೊಸದಾಗಿ ಕನ್ನಡದಿಂದ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಮೇ ತಿಂಗಳಿನಲ್ಲಿ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ನಾಳೆ ರಜಾ ಕೋಳಿ ಮಜಾ ಎನ್ನುವ ಸಿನಿಮಾ. ಅಭಿಲಾಷ್ ಶೆಟ್ಟಿ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಈ ಸಿನಿಮಾದ ಕರ್ನಾಟಕದ ವಿತರಣಾ ಹಕ್ಕನ್ನು ಇದೀಗ ಕುಮಾರ್ ಫಿಲ್ಮ್ಸ್ ಅವರು ಪಡೆದುಕೊಂಡಿದ್ದಾರೆ. ಈ ಸಿನಿಮಾವು ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡಿದೆ. ಇನ್ನು ಮಲಯಾಳಂ ನಟ ದುಲ್ಕರ್ ಸಲ್ಮಾನ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ತಯಾರು ಅಂದರೆ ಶೂಟಿಂಗ್ ಆರಂಭವಾಗಲಿರುವ ಚಿತ್ರವಾಗಿದೆ I M game ಎನ್ನುವ ಸಿನಿಮಾ. ಮಲಯಾಳಂನ super hit cinema R D X ಖ್ಯಾತಿಯ ನಿರ್ದೇಶಕ ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಆರ್ ಡಿ ಎಕ್ಸ್ ನಟ ಆಂಟನಿ ವರ್ಗೀಸ್ ಪೆಪೆ ಅವರು ಈ ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಳ್ತಿದ್ದಾರೆ. ಇದೀಗ ಸಿನಿಮಾದ ಮುಹೂರ್ತ ನಡೆದಿದ್ದು, ಸಿನಿಮಾದ ಚಿತ್ರೀಕರಣ ಕೂಡ ಈ ವಾರದಿಂದಲೇ ಆರಂಭಗೊಳ್ತಾ ಇದೆ. ಬಿಗ್ ಬಜೆಟ್ ಅನ್ನೇ ಹಾಕಿ ಸಿನಿಮಾವನ್ನು ಮೇಕಿಂಗ್ ಮಾಡ್ತಿದ್ದಾರೆ ಸಿನಿಮಾ ತಂಡ. ತಮಿಳು ನಟ ಅಜಿತ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ಗುಡ್ ಬ್ಯಾಡ್ ಅಗ್ಲಿ ಎನ್ನುವ ಸಿನಿಮಾ. ಸಿನಿಮಾವು ಹಲವಾರು ರೆಕಾರ್ಡ್ಗಳನ್ನೇ ಉಡಿಸ್ ಮಾಡಿತ್ತು. ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಈ ಸಿನಿಮಾವು ಪಡೆದುಕೊಂಡಿದ್ದು, ಅದರಲ್ಲೂ ಅಜಿತ್ ಅಭಿಮಾನಿಗಳು ಸಿನಿಮಾವನ್ನು ಎರಡೂ ಕೈಗಳಿಂದ ಸ್ವೀಕರಿಸಿದ್ರು. ಈ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಂಡಿದ್ದು, ಇದೀಗ ಒ ಟಿ ಟಿ ರಿಲೀಸ್ಗೆ ತಯಾರು ನಡೆಸ್ತಾ ಇದೆ. ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಥಿಯೇಟರ್ಗೆ ರಿಲೀಸ್ ಆಗುವುದಕ್ಕಿಂತ ಮೊದಲೇ ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ಒಳ್ಳೆಯ ಮೊತ್ತಕ್ಕೆ ನೆಟ್ಫ್ಲಿಕ್ಸ್ ಪಡೆದುಕೊಂಡಿತ್ತು. ಮೇ ಎಂಟಕ್ಕೆ ಈ ಸಿನಿಮಾವನ್ನು ಒ ಟಿ ಟಿಯಲ್ಲಿ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಆವತ್ತೇ ಸಿನಿಮಾದ ಕನ್ನಡ ವರ್ಷನ್ ಕೂಡ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಾಗಲಿದೆ. ಇನ್ನು ತಮಿಳು ಸಿನಿಮಾ ರಂಗದಲ್ಲಿ ಇದೀಗ ಮತ್ತೊಂದು ರೆಕಾರ್ಡ್ ಒ ಟಿ ಟಿಯಲ್ಲಿ ನಡೆದಿದ್ದು, ಈ ಡೀಲನ್ನು ಕೂಡ ನೆಟ್ಫ್ಲಿಕ್ಸೇ ಮಾಡಿದೆ. ಸೂರ್ಯ ಅವರ ಮುಂದಕ್ಕೆ ಬರ್ತಾ ಇರುವ ಅವರ ಕೆರಿಯರ್ನ ನಲವತ್ತಾರನೇ ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ಇದೀಗ ನೆಟ್ಫ್ಲಿಕ್ಸ್ ಬರೋಬ್ಬರಿ ಎಂಬತ್ತೈದು ಕೋಟಿಗೆ ಪಡೆದುಕೊಂಡಿದೆ. ಈ ಸಿನಿಮಾದ ಚಿತ್ರೀಕರಣ ಇನ್ನೂ ಕೂಡ ಆರಂಭವಾಗಬೇಕಷ್ಟೇ. ಈ ಸಿನಿಮಾವನ್ನು ಈಗಾಗಲೇ ಥಿಯೇಟರ್ಗಳಲ್ಲಿ ಹಿಟ್ಟನ್ನು ಪಡೆದುಕೊಂಡಿರುವ ಲಕ್ಕಿ ಭಾಸ್ಕರ್ ಎನ್ನುವ ಸಿನಿಮಾದ ನಿರ್ದೇಶಕ ವೆಂಕಿ ಅಟ್ಲೂರಿ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಮೇ ಮೂವತ್ತಕ್ಕೆ ಈ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡ್ತಿದ್ದಾರೆ ಸಿನಿಮಾ ತಂಡ. ಸೂರ್ಯ ಅವರ ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಸಿನಿಮಾ ಮೊದಲ ದಿವಸ ನಲವತ್ತಾರು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಅಂತ ಸ್ವತಃ ಚಿತ್ರತಂಡವೇ ಕನ್ಫರ್ಮ್ ಮಾಡಿದ್ದಾರೆ. ಮೊದಲ ವೀಕೆಂಡ್ನಲ್ಲಿ ಸಿನಿಮಾವು ನೂರು ಕೋಟಿ ಕಲೆಕ್ಷನ್ ಅನ್ನು ಮಾಡುತ್ತಾ ಎನ್ನುವುದನ್ನು ಕೂಡ ಸಿನಿಮಾ ತಂಡವು ಇದೀಗ ಎದುರು ನೋಡುತ್ತಿದ್ದಾರೆ. ಪೂಜಾ ಹೆಗ್ಡೆ ಅವರು ಈ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದು, ಒಂದು ಸಾಧಾರಣವಾದ ರೆಸ್ಪಾನ್ಸೇ ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅಂದ್ರೆ ಅಷ್ಟು ದೊಡ್ಡ ರೆಸ್ಪಾನ್ಸ್ ಅಂತೂ ಚಿತ್ರಕ್ಕೆ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಇನ್ನು ಭಾರತದ ಒಂದು ಸೂಪರ್ ಹಿಟ್ ವೆಬ್ ಸೀರೀಸ್ ಆಗಿದೆ ಪಂಚಾಯತ್ ಸೀರೀಸ್. ಈಗಾಗಲೇ ಹಲವಾರು ಸೀಸನ್ಗಳು ಈ ಸೀರೀಸ್ನಿಂದ ರಿಲೀಸ್ ಆಗಿದ್ದು, ಇದೀಗ ಹೊಸದೊಂದು ಸೀಸನ್ ಇದೀಗ ರಿಲೀಸ್ ಆಗಲು ತಯಾರು ನಡೆಸ್ತಾ ಇದೆ. ಈ ಸೀಸನ್ನ ಟೀಸರ್ ಅನ್ನು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋ ರಿಲೀಸ್ ಮಾಡಿದ್ದು, ಜುಲೈ ಎರಡಕ್ಕೆ ಈ ಸೀಸನ್ ಅನ್ನು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರೀಮಿಯರ್ ಮಾಡುವುದಾಗಿ ಕೂಡ ಇದೀಗ ಪ್ರೈಮ್ ವಿಡಿಯೋದವರು ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಅವರ ಹೊಸದಾಗಿ ಬರ್ತಾ ಇರುವ ಸೀಕ್ವೆಲ್ ಚಿತ್ರವಾಗಿದೆ ಹೌಸ್ಫುಲ್ ಸಿನಿಮಾದ ಐದನೇ ಭಾಗ. ಸಿನಿಮಾವು ಇದೀಗ ಕೊನೆಗೂ ಥಿಯೇಟರ್ಗೆ ರಿಲೀಸ್ ಆಗಲು ತಯಾರು ನಡೆಸ್ತಾ ಇದ್ದು, ಈ ವರ್ಷವೇ ಸಿನಿಮಾದ ರಿಲೀಸ್ ಉಂಟಾಗಲಿದೆ.
ಈ ಸಿನಿಮಾವನ್ನು ಸಾಜಿದ್ ನಾದಿಯಾದ್ವಾಲಾ ಅವರು ನಿರ್ಮಾಣ ಮಾಡ್ತಾ ಇದ್ದು, ಇದೀಗ ಸಿನಿಮಾದ ಹೊಸದೊಂದು ಹಾಡನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದ ಮುಂದಿನ ಅಪ್ಡೇಟ್ ಅನ್ನು ಚಿತ್ರತಂಡವು ಕೆಲವೇ ದಿನಗಳಲ್ಲಿ ಕೊಡಲೂಬಹುದು. ಇನ್ನು ಮಲಯಾಳಂ ನಟ ದಿಲೀಪ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಪ್ರಿನ್ಸ್ ಆ್ಯಂಡ್ ಫ್ಯಾಮಿಲಿ ಎನ್ನುವ ಸಿನಿಮಾದ ಟೀಸರ್ ಇದೀಗ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಧ್ಯಾನ್ ಶ್ರೀನಿವಾಸನ್ ಎನ್ನುವರು ಕೂಡ ಕಾಣಿಸಿಕೊಳ್ತಾ ಇದ್ದು, ಮೇ ಒಂಬತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇದು ಒಂದು ಸಣ್ಣ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಕೂಡ ಹೌದು. ತಮಿಳು ನಟ ಸಿಂಬು ಅವರ ಕೆರಿಯರ್ನ ನಲವತ್ತೆಂಟನೇ ಸಿನಿಮಾವು ಬಿಗ್ ಬಜೆಟ್ನಲ್ಲೇ ತಯಾರಾಗ್ತಾ ಇದ್ದು, ಆ ಬಳಿಕ ಅವರ ಮುಂದಕ್ಕೆ ಬರ್ತಾ ಇರುವ ಸಿನಿಮಾವನ್ನು ರಾಮ್ಕುಮಾರ್ ಎನ್ನುವ ನಿರ್ದೇಶಕರು ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾಕ್ಕೂ ಕೂಡ ದೊಡ್ಡ ಬಜೆಟನ್ನೇ ಹಾಕಿ ತಯಾರು ಮಾಡಲಾಗ್ತಾ ಇದ್ದು, ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಇತ್ತೀಚೆಗೆ ಡ್ರ್ಯಾಗನ್ ಸಿನಿಮಾದ ಮೂಲಕ ಸದ್ದನ್ನು ಮಾಡಿರುವ ಕಾಯದು ಅವರು ನಟಿಸಲಿದ್ದಾರೆ. ಈ ಸಿನಿಮಾದ ಮುಹೂರ್ತ ಇದೀಗ ನಡೆದಿದ್ದು, ಚಿತ್ರೀಕರಣ ಈ ವಾರ ಅಥವಾ ಮುಂದಿನ ವಾರದಿಂದ ಸಿನಿಮಾ ತಂಡವು ಇದೀಗ ಆರಂಭ ಮಾಡಲು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮಲಯಾಳಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ತುಡರುಂ ಎನ್ನುವ ಸಿನಿಮಾ. ಎಂಬುರಾನ್ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಮುನ್ನೂರು ಕೋಟಿ ಸನಿಹ ಕಲೆಕ್ಷನ್ ಅನ್ನು ಮಾಡಿದ್ದು, ಆ ಬಳಿಕ ಮತ್ತೊಂದು ಬ್ಲಾಕ್ ಬಸ್ಟರನ್ನೇ ಇದೀಗ ಮೋಹನ್ಲಾಲ್ ಅವರಿಗೆ ತುಡರುಂ ಎನ್ನುವ ಸಿನಿಮಾವು ತಂದುಕೊಟ್ಟಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ನೂರ ಐವತ್ತು ಕೋಟಿಯತ್ತ ಸನಿಹತ್ತ ಕಾಲ ಇದ್ದು, ಸಿನಿಮಾವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲೂ ಕೂಡ ಒಂದೊಳ್ಳೆಯ ಗಳಿಕೆಯನ್ನೇ ಕಂಡಿದೆ. ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ ಒಂದೊಳ್ಳೆಯ ಮೊತ್ತವನ್ನೇ ಪಡೆದುಕೊಳ್ಳುವ ಸಾಧ್ಯತೆಗಳಿವೆ. ಒಂದಾದರೆ ಇನ್ನೂರು ಕೋಟಿ ಕಲೆಕ್ಷನ್ ಅನ್ನು ಮಾಡಿದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದೀಗ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾವು ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ತಮಿಳು ನಟ ವಿಜಯ್ ಸೇತುಪತಿ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ತಲೈವನ್ ತಲೈವಿ ಎನ್ನುವ ಸಿನಿಮಾ. ಈ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಿತ್ಯಾ ಮೆನನ್ ಕಾಣಿಸಿಕೊಳ್ತಾ ಇದ್ದು, ಸಿನಿಮಾದ ಟೈಟಲ್ ಟೀಸರ್ ಅನ್ನು ಚಿತ್ರತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಪೋಸ್ಟರ್ ಅನ್ನು ಕೂಡ ಚಿತ್ರತಂಡವು ರಿಲೀಸ್ ಮಾಡಿ ಸದ್ದನ್ನು ಮಾಡ್ತಿದ್ದಾರೆ ಸದ್ಯಕ್ಕೆ ಇದೀಗ. ಇನ್ನು ಹೊಸದಾಗಿ ತಮಿಳಿಂದ ಮಾರಿ ಸೆಲ್ವರಾಜ್ ನಿರ್ದೇಶನದಲ್ಲಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಬಿಸನ್ ಎನ್ನುವ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಧ್ರುವ್ ವಿಕ್ರಮ್ ಅವರು ಕಾಣಿಸಿಕೊಳ್ತಾ ಇದ್ದು, ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಈ ಸಿನಿಮಾವು ಈ ವರ್ಷವೇ ಥಿಯೇಟರ್ ಕೂಡ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವು ಕಬಡ್ಡಿಯನ್ನು ಆಧಾರ ಮಾಡಿಟ್ಟುಕೊಂಡು ತಯಾರು ಮಾಡಲಾಗಿರುವ ಸಿನಿಮಾ ಕೂಡ ಹೌದು. ಇನ್ನು ಡಾಲಿ ಧನಂಜಯ್ ಅವರ ಡಾಲಿ ಪಿಕ್ಚರ್ಸ್ ಅವರು ಇತ್ತೀಚೆಗೆ ನಿರ್ಮಾಣ ಮಾಡಿ ಥಿಯೇಟರ್ಗೆ ರಿಲೀಸ್ ಮಾಡಿದ್ದ ಒಂದು ಚಿತ್ರವಾಗಿತ್ತು ವಿದ್ಯಾಪತಿ ಎನ್ನುವ ಸಿನಿಮಾ. ಒಂದು ಸಾಧಾರಣವಾದ ರೆಸ್ಪಾನ್ಸ್ ಸಿನಿಮಾಗೆ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಡಾಲಿ ಧನಂಜಯ್ ಅವರು ಕೂಡ ಸಿನಿಮಾದಲ್ಲಿ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದು, ಆದರೆ ಸಿನಿಮಾವು ಅಷ್ಟು ದೊಡ್ಡ ಸಕ್ಸಸ್ ಅನ್ನು ಕಾಣಲು ಸಾಧ್ಯವಾಗಿರಲಿಲ್ಲ. ಇದೀಗ ಕೊನೆಗೂ ಚಿತ್ರವು ಓ ಟಿ ಟಿ ಬಂದಿದ್ದು, ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸದ್ಯಕ್ಕೆ ಇದೀಗ ರಿಲೀಸ್ ಆಗಿದೆ. ಕನ್ನಡ ಭಾಷೆಯಲ್ಲಿ ಮಾತ್ರವೇ ಈ ಸಿನಿಮಾವು ಪ್ರೈಮ್ ವಿಡಿಯೋದಲ್ಲಿ ಇದೀಗ ರಿಲೀಸ್ ಆಗಿದೆ. ಇನ್ನು ಅಜಯ್ ದೇವಗನ್ ಅವರ ಹೊಸದಾಗಿ ರಿಲೀಸ್ ಆಗಿರುವ ಬಾಲಿವುಡ್ ಸಿನಿಮಾ ರೈಡ್ ಎನ್ನುವ ಸಿನಿಮಾದ ಎರಡನೇ ಭಾಗಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಇದೀಗ ಮೊದಲ ವೀಕೆಂಡ್ನಲ್ಲಿ ಸಿನಿಮಾವು ಎಪ್ಪತ್ತು ಕೋಟಿ ಕಲೆಕ್ಷನ್ ಅನ್ನು ಬರೀ ಭಾರತೀಯ ಬಾಕ್ಸ್ ಆಫೀಸಿನಿಂದ ಮಾತ್ರವೇ ಮುಂದೆ ನೋಡ್ತಾ ಇದೆ ಅಂತ ಅಂದಾಜಿಸಲಾಗಿದೆ.
ಸಿನಿಮಾಕ್ಕೆ ಒಳ್ಳೆಯ ಕಲೆಕ್ಷನ್ ಇದೀಗ ಹಿಂದಿ ಪ್ರದೇಶಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಈ ವಾರ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಸದ್ಯಕ್ಕೆ ಸದ್ದನ್ನು ಮಾಡ್ತಾ ಇರುವ ಚಿತ್ರವಾಗಿದೆ ಟೂರಿಸ್ಟ್ ಫ್ಯಾಮಿಲಿ ಎನ್ನುವ ತಮಿಳಿನ ಚಿಕ್ಕ ಸಿನಿಮಾ. ಈ ಸಿನಿಮಾದಲ್ಲಿ ಸಸಿನ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಸಿನಿಮಾಕ್ಕೆ ಇದೀಗ ಥಿಯೇಟರ್ಗಳಲ್ಲಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಸಿನಿಮಾ ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಇದೀಗ ಲಭ್ಯವಿದೆ. ಇನ್ನು ಅನುಷ್ಕಾ ಶೆಟ್ಟಿ ಅವರು ಹಲವಾರು ವರ್ಷಗಳ ಬಳಿಕ ಒಂದು ಐತಿಹಾಸಿಕ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಚಿತ್ರವಾಗಿದೆ ಕತ್ತನಾರ್ ಎನ್ನುವ ಸಿನಿಮಾ. ಈ ಚಿತ್ರವು ಮಲಯಾಳಂ ಸಿನಿಮಾ ರಂಗದಿಂದ ಬರ್ತಾ ಇದ್ದು, ಈ ಸಿನಿಮಾದ ಚಿತ್ರೀಕರಣ ಇದೀಗ ಮುಕ್ತಾಯದ ಹಂತದಲ್ಲಿದೆ. ಸಿನಿಮಾದ ತೊಂಬತ್ತೈದು ಶೇಕಡದಷ್ಟು ಶೂಟಿಂಗ್ ಮುಕ್ತಾಯಗೊಂಡಿದ್ದು, ಇನ್ನು ಸಿನಿಮಾದ ಕೆಲವೇ ಕೆಲವು ದಿನದ ಶೂಟಿಂಗ್ ಮಾತ್ರವೇ ಬಾಕಿ ಇದೆ. ಸಿನಿಮಾದ ಹೊಸದಾದ ಶೆಡ್ಯೂಲ್ ಅನ್ನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಬಾಹುಬಲಿ ರೀತಿ ಈ ಸಿನಿಮಾವು ಅನುಷ್ಕಾ ಶೆಟ್ಟಿ ಅವರಿಗೆ ಕಮ್ಬ್ಯಾಕ್ ಕೊಡುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಈ ಸಿನಿಮಾ ಒಂದು ಬಿಗ್ ಬಜೆಟ್ ಚಿತ್ರವಾಗಿದ್ದು, ಜಯಸೂರ್ಯ ಅನ್ನುವರು ಸಿನಿಮಾದಲ್ಲಿ ನಾಯಕನಾಗಿ ನಟಿಸಿದ್ದಾರೆ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅದು ಅಲ್ಲದೆ ಈ ಸಿನಿಮಾವು ರಿಲೀಸ್ ಆಗುವಾಗ ಕನ್ನಡದಲ್ಲೂ ಕೂಡ ರಿಲೀಸ್ ಆಗಲಿದೆ. ಇನ್ನು ರಜನಿಕಾಂತ್ ಉಪೇಂದ್ರ ಕಾಂಬೋದಲ್ಲಿ ಬರ್ತಾ ಇರುವ ಒಂದು ಬಿಗ್ ಬಜೆಟ್ ಚಿತ್ರವಾಗಿದೆ ಲೋಕೇಶ್ ಕನಕರಾಜನ್ ನಿರ್ದೇಶನದ ಕೂಲಿ ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಇದೀಗ ಮುಕ್ತಾಯಗೊಂಡಿದ್ದು, ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಮಾಡ್ತಿದ್ದಾರೆ ಸಿನಿಮಾ ತಂಡ. ಆಗಸ್ಟ್ ಹದಿನೈದಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಕೆಲವೇ ಕೆಲವು ದಿನದಲ್ಲಿ ಚಿತ್ರತಂಡವು ಆರಂಭ ಮಾಡ್ತಿದ್ದಾರೆ. ಆದ್ದರಿಂದಲೇ ಸಿನಿಮಾದ ಹೊಸದಾದ ಅಪ್ಡೇಟ್ ಅನ್ನು ಈ ಮೇ ತಿಂಗಳಿನಲ್ಲಿ ನಮಗೆ ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು. ಇನ್ನು ಈಗಾಗಲೇ ಅರಮನೆ ಸೀರೀಸ್ಗಳನ್ನು ಮಾಡಿ ಹಾಗೆ ಹಲವಾರು ಕಮರ್ಷಿಯಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾವನ್ನು ಮಾಡಿರುವ ಸುಂದರ್ ಸಿ ಅವರ ನಿರ್ದೇಶನದ ಮುಂದಿನ ಸಿನಿಮಾವು ಇದೀಗ ತಯಾರಾಗ್ತಾ ಇದ್ದು, ಈ ಸಿನಿಮಾದಲ್ಲಿ ಕಾರ್ತಿ ನಾಯಕ ನಟನಾಗಿ ನಟಿಸುವುದು ಬಹುತೇಕ ಕನ್ಫರ್ಮ್ ಆಗಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಇಂತಹ ಸಿನಿಮಾ ಸುದ್ದಿಗಳು ಕನ್ನಡದಲ್ಲಿ ಬರಲು ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.